ಚೂರು ಪಪ್ಪಂಗೆ ಹೇಳು ಹೇಳು ಎಲ್ಲ ಎಗರ್ಸ್ಕೊಂಡಿದ್ದಾಳೆ ಅಂತ. ಮಿಕ್ಸಿ ಎಗರೋಗಿದೆ ಅಂತ.
Bye bye bye.
ತೋರ್ಸು ಸುಮ್ಮನೆ ಕರೆಕ್ಟಾಗಿ.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಹಂಸ. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮಧ್ಯಾಹ್ನ, ಮಂಗಳವಾರದ ಮಧ್ಯಾಹ್ನದ ಲಾಗ್ ಆಗಿರುತ್ತೆ. ನಾನು ಕೆಲವೊಂದಷ್ಟು ಮನೆಗೆ ಬೇಕಾಗಿರುವಂತಹ ಗ್ರಾಸರೀಸ್ನ ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಆರ್ಡ್ರ್ ಮಾಡಿದ್ದೆ. ಸೊ ದರ್ಶಿಲ್ ಕೂಡ ಸ್ಕೂಲಿಂದ ಆಗ್ತಾನೆ ಬಂದಿದ್ದ. ಅವನಿಗೆ ಅನ್ಬಾಕ್ಸಿಂಗ್ ಮಾಡೋದು ಅಂದರೆ ತುಂಬಾ ಇಷ್ಟ. ನಾನು ಮಾಡೋದು ನೋಡ್ತಾನೆ ಇರ್ತಾನೆ. ಸೊ ಇವತ್ತು ಎಲ್ಲ ನಾನೇ ತೆಗೆದು ತೋರಿಸ್ತೀನಮ್ಮ ವಿಡಿಯೋಗೆ, ನೀನು ವಿಡಿಯೋ ಮಾಡು, ಶೂಟ್ ಮಾಡು ಅಂತ ಹೇಳಿಬಿಟ್ಟು ಕೂತ್ಕೊಂಡು ಎಲ್ಲ ಅವನೇ ಓಪನ್ ಮಾಡಿ ತೋರಿಸ್ತಾ ಇದ್ದಾನೆ. ಅವನಿಗೂ ಕೂಡ ಟೈಮ್ ಪಾಸ್ ಆಗಬೇಕಲ್ವ, ಹಾಗಾಗಿ ನಾನು ಕೂಡ ಓಕೆ ಅಂತ ಹೇಳಿ ಅವನ ಕಡೆನೇ ಕೆಲಸ ಮಾಡಿಸ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ಮಾಡ್ತಾನೆ ಈ ಥರದ್ದು. ಸ್ವಲ್ಪ ಕಿತಾಪತಿ ಕೂಡ ಇರತ್ತೆ. ಏನಾದರೂ ಜಂಕ್ ಐಟಮ್ಸ್ನ ತರಿಸಿರ್ತೀವಿ ಅಂತ ಫಸ್ಟು ಅವನೇ ನೋಡಬೇಕು ತೆಗೆದ್ಬಿಟ್ಟು, ಅಲ್ಲಿವರೆಗೂ ಅವನಿಗೆ ಸಮಾಧಾನ ಇರಲ್ಲ, ಆಟ ಮಾಡ್ತಾನೆ ಇರ್ತಾನೆ. ಸೊ ಇದಿಷ್ಟು ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಆರ್ಡರ್ ಮಾಡಿರೋವಂಥದ್ದು. ಕೆಲವೊಂದು ಸಲ ನನಗೆ ಹೊರ್ಗಡೆ ಹೋಗ್ಬಿಟ್ಟು ತೊಗೊಂಬರೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ, ಅರ್ಜೆಂಟ್ ಇರುವ ಟೈಮಲ್ಲಿ ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟೈ ಮಾರ್ಟಿಂದನೇ ಯಾವಾಗ್ಲೂ ಕೂಡ ಆರ್ಡರ್ ಮಾಡ್ಕೊಳ್ಳೋದು. Within twenty minute fifteen minutes ಒಳಗಡೆ ನಿಮ್ಮ ನಿಮ್ಮ ಆರ್ಡರ್ ಬಂದೇ ಬಿಡತ್ತೆ. ಆರ್ಡ ಅರ್ಜೆಂಟ್ ಟೈಮಲ್ಲಿ ಈ ಆ್ಯಪು ತುಂಬಾ ಯೂಸ್ಫುಲ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಯೂಶ್ವಲಿ ಜಾಸ್ತಿ ಚಿಪ್ಸ್ ಐಟಮ್ಸ್ ಅದೆಲ್ಲ ತೊಗೊಂಬರಲ್ಲ. ಅವತ್ತು ತುಂಬ ಹಠ ಮಾಡ್ತಾಯಿದ್ದ, ಆರ್ಡ್ರ್ ಮಾಡು ಅಮ್ಮ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಲೇಸ್ ಪ್ಯಾಕೆಟು, ಮಖಾನು, ಚೀಸ್ ಬಾಲ್ಸ್ ಎಲ್ಲ ಅವನಿಗೆ ಅಂತಲೇ ಆರ್ಡರ್ ಮಾಡಿದೆ. ಸೊ ಇದಿಷ್ಟು ನಾನು ಆರ್ಡರ್ ಮಾಡಿರುವಂತಹ ಗ್ರಾಸರೀಸ್ ಆಗಿರ್ಬೋದು, ವೆಜ್ಜೀಸ್ ಆಗಿರ್ಬೋದು, ಹಾಗೆಯೇ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ ಕೂಡ ಕೂಡ. ಹಾಗೆ ಇದನ್ನು ಫಸ್ಟು ಫಸ್ಟ್ ಟೈಮ್ ನೋಡಿದೆ, ಇದರಲ್ಲಿ ಬ್ಲೂಬೆರೀಸು. ಸೊ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ತುಂಬಾ ಒಳ್ಳೆಯದು, ಹಾಗೆ ಮೋಷನ್ ಪ್ರಾಬ್ಲಮ್ ಇರೋರಿಗೆ ತುಂಬ ಒಳ್ಳೆಯದು ಅಂತ ಎಲ್ಲೋ ಕೇಳ್ಪಟ್ಟೆ. ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ತರಿಸ್ದೆ. ಬಟ್ ಇದು ತುಂಬಾ ಕಾಸ್ಟ್ಲಿ ಅಂತ ನನಗನ್ನಿಸ್ತು. ಎಲ್ಲ ಗ್ರಾಸರೀಸು ತೆಗೆದು ನೋಡಿ ಆಗಿದ್ಮೇಲೆ ಮಧ್ಯಾಹ್ನದ ಊಟಕ್ಕೆ ಅಂತ ಇಲ್ಲಿ ನಾನು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾಲಿ ಆಗೋಗಿತ್ತು ಚಟ್ನಿ ಪುಡಿ, ಹಾಗಾಗಿ ಪುಟಾಣಿ ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ. ಕರಿಬೇವು ಹಾಗೆ ಒಣ ಕೊಬ್ಬರಿನ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ಅದಕ್ಕೆ ಸ್ವಲ್ಪ ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ ತೊಗೊಂಡು ಎರಡು ಹಿಡಿಯಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಮೊದಲು ಬೆಳ್ಳುಳ್ಳಿ, ಒಣಕೊಬ್ಬರಿ, ಕರಿಬೇವು, ಉಪ್ಪು, ಹಾಗೆಯೇ ಅರಶಿನ ಪುಡಿ, ಖಾರದ ಪುಡಿ ಇದಿಷ್ಟು ಸೇರಿಸ್ಕೊಂಡು ರುಬ್ಕೋಬೇಕು. ರುಬ್ಬೋಣ ಅನ್ನೋ ಸ್ಟೈ ಟೈಮಲ್ಲಿ ಮಿಕ್ಸಿ ಎಗ್ರೋಗ್ಬಿಟ್ಟು ಮನೆ ಫುಲ್ಲು ರಂಪ ಆಗೋಯಿತು. ನಾನು ಮೇಲ್ಗಡೆ ಸ್ವಿಚ್ ಆನ್ ಮಾಡಬೇಕು ಅಂತ ಆನ್ ಮಾಡಿದೆ, ಈ ಕಡೆ ಮಿಕ್ಸಿಯಲ್ಲಿರುವಂಥ ಸ್ವಿಚ್ಚು ಆನ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ನನಗೆ ಗೊತ್ತಾಗಲಿಲ್ಲ, ಪಟ್ಟ ಅಂತ ಎಗ್ರೇ ಹೋಗ್ಬಿಟ್ಟು. ವೀಡಿಯೋ ಮಾಡಿಕೊಂಡು ಈ ಥರ ಮಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ಟೈಮ್ ಕೂಡ ಇರಲ್ಲ. ಕೆಲವೊಂದು ಸಲ ಲಂಚ್ ಟೈಮ್ ಆಗೋಗ್ಬಿಟ್ಟಿರುತ್ತೆ, ದರ್ಶಿಲ್ಲೂ ಕೂಡ ಸ್ವಲ್ಪ ಆಟ ಮಾಡ್ತಾ ಇರ್ತಾನೆ. ಅಂಥ ಟೈಮಲ್ಲಿ ಬೇಗ ಬೇಗ ಮಾಡೋಕ್ಕೋಗಿ ಈ ಥರ ಎಲ್ಲ ಆಗೋಗುತ್ತೆ. ಅವತ್ತು ಕೂಡ ಹಾಗೆ ಆಯಿತು, ಪರವಾಗಿಲ್ಲ. ಇದು ಸ್ವಲ್ಪ ಡ್ರೈ ಪೌಡರ್ ಇರೋದ್ರಿಂದ ಜಾಸ್ತಿ ಏನೂ ತೊಂದರೆ ಆಗಲಿಲ್ಲ, ಬೇಗನೆ ಕ್ಲೀನ್ ಮಾಡಿಕೊಂಡೆ. ಅದಿಷ್ಟು ಫಸ್ಟು ನಾವು ಗ್ರೈಂಡ್ ಮಾಡ್ಕೊಂಡಿದ್ದಾಗಿದ ಮೇಲೆ ನೆಕ್ಸ್ಟು ಪುಟಾಣಿನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ಉಪ್ಪು ಖಾರ ಎಲ್ಲಾದ್ರ ಕಡೆನೂ ಹರಡ್ಕೊಂಡು ಚಟ್ನಿ ಪುಡಿ ತುಂಬಾ ಟೇಸ್ಟಿಯಾಗಿ ಇರತ್ತೆ. ಇದಾದಮೇಲೆ ನಾನು ಬೆಂಡೆಕಾಯಿ ಕರಿ ಮಾಡ್ತಾಯಿದ್ದೀನಿ, ಡಾಬಾ ಸ್ಟೈಲು. ಜಾಸ್ತಿ ಮಸಾಲ ಏನೂ ಇಲ್ಲಿ ಯೂಸ್ ಮಾಡ್ತಾಯಿಲ್ಲ, ಲೈಟಾಗಿ ಮಾಡ್ತಾಯಿದ್ದೀನಿ. ಟೈಮ್ ಆಗೋಗ್ಬಿಟ್ಟಿತ್ತು, ಬೇಗ ಬೇಗ ಏನಾದರೂ ಮಾಡಬೇಕು ಅಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟು ಕಡಾಯಿಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಜೀರಿಗೆ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಆನಿಯನ್ನ ಹಾಕಿ, ಟೊಮೆಟೊ ಪ್ಯೂರಿನ ಹಾಕಿ, ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಪೌಡರು, ಚಿಲ್ಲಿ ಪೌಡರು, ಸಾಂಬಾರು ಪುಡಿ, ಹಾಗೆಯೇ ಜೀರಾ ಪೌಡರು, ಬೇಕಿದ್ದರೆ ಗರಂ ಮಸಾಲ, ಧನಿಯಾ ಪೌಡರ್ ಕೂಡ ಹಾಕೋಬೋದು. ನನ್ನ ಹತ್ರ ಅದು ಇರಲಿಲ್ಲ, ಸೊ ಇಷ್ಟನ್ನೇ ಮಸಾಲ ಹಾಕಿಬಿಟ್ಟು ಈಗ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲಾನು ಹಾಗೆ ನೀರು ಎಲ್ಲ ಮಸಾಲ ಕೂಡ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ನಾನಿಲ್ಲಿ ಶುಗರ್ನ ಬಡ್ ಬಳಸ್ತಾ ಇದ್ದೀನಿ. ಕಲರ್ಗಾಗಿರ್ಬೋದು, ಹಾಗೆ ಟೊಮೆಟೊ ಪ್ಯೂರಿ ಇರೋದ್ರಿಂದ ಶುಗರ್ ಹಾಕೋದ್ರಿಂದ ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತ. ಸೊ ಈಗ ಅದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಆ ಮಸಾಲಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪ್ಯೂರಿ ಹಾಕಿರೋದ್ರಿಂದ ಮಸಾಲ ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟಿಯಾಗಿರುತ್ತೆ. ಈಗ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ ಬೆಂಡೆಕಾಯಿನ, ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಲೋಳೆ ಎಲ್ಲ ಹೋಗೋವರೆಗೂ. ಆ ಬೆಂಡೆಕಾಯಿ ಈಗ ನಮ್ಮ ಕರಿಗೆ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬೆಂಡೆಕಾಯಿಗೆಲ್ಲ ಮಸಾಲ ಇಟ್ಕೊಳ್ಳೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಡಾಬಾ ಸ್ಟೈಲಲ್ಲಿ ಬೆಂಡೆಕಾಯಿ ಮಸಾಲ ಕರಿ ರೆಡಿ ಆಗೋಗುತ್ತೆ. ಈಸಿನೂ ಹೌದು, ಸಖತ್ ಟೇಸ್ಟಿನೂ ಹೌದು. ಮಕ್ಳಿಗಂತೂ ತುಂಬಾ ಒಳ್ಳೆಯದು ಈ ಬೆಂಡೆಕಾಯಿ. ಮೆಮೊರಿ ಪವರ್ಗೆಲ್ಲ ಬೆಂಡೆಕಾಯಿ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ದರ್ಶಿಲ್ಗೆ ಬೆಂಡೆಕಾಯಿ ಪಲ್ಯ ಕರಿ ಕೊಡ್ತಾನೇ ಇರ್ತೀನಿ. ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಂತ ಚಪಾತಿ ಕೂಡ ಮಾಡಿದೆ. ಬೆಂಡ್ ಬೆಂಡೆಕಾಯಿ ಕರಿ ಚಪಾತಿ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು ಅಂದ್ಕೊಂಡು ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಂಡು ಕಿಚನ್ ಎಲ್ಲ ಗಲೀಜಾಗೋಗಿತ್ತು, ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಹೀಗೇ ಸ್ವಲ್ಪ ಅಡುಗೆ ಮಾಡಿದ ತಕ್ಷಣ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ನಾನು. ಹಾಗಾಗಿ ಕಿಚನ್ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಇದಾದಮೇಲೆ ನಾನು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಬಿಸಿ ಬಿಸಿ ಚಪಾತಿನ ಮಾಡಿಕೊಡ್ತಾಯಿದ್ದೀನಿ. ಜಾಸ್ತಿ ಏನೂ ಮಾಡೋದಿರಲಿಲ್ಲ, ನನಗೂ ದರ್ಶಿಲ್ಗೂ ಅಷ್ಟೇ ಬೇಕಾಗಿತ್ತು. ಹಾಗಾಗಿ ಮೊದಲು ಚಪಾತಿನ ಉದ್ದಿಟ್ಕೊಂಡ್ಬಿಟ್ಟು ಆಮೇಲೆ ಬೇಯಿಸ್ಕೊಂಡೆ. ಹಾಗೆಯೇ ನಾನು ಈ ಕಬ್ಬಿಣದ ತವಾಯಿಂದನೇ ರೊಟ್ಟಿ ಮತ್ತು ಚಪಾತಿನ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಅದರಲ್ಲೇ ಕೂಡ ನಾನೇನಾದರೂ ಒಂಚೂರು ಫ್ರೈ ಮಾಡ್ಕೋಬೇಕು ಅಂದರೆ ಅದರಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಕಬ್ಬಿಣದ್ದು ತವಾ ತುಂಬಾ ಚೆನ್ನಾಗಿದೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಅದಾದಮೇಲೆ ಲಂಚ್ಗೂ ಕೂಡ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಚಪಾತಿ, ಬೆಂಡೆಕಾಯಿ ಮಸಾಲ ಕರಿ, ಹಾಗೆಯೇ ಚಟ್ನಿ ಪುಡಿ, ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೆ ಹಿಂದಿನ ದಿನ, ಅದು ಕೂಡ ಬಡಿಸ್ಕೊಂಡೆ. ಇದಾಗಿತ್ತು ಮ ಮಂಗಳವಾರದ ಮಧ್ಯಾಹ್ನದ ಲಂಚು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. Until then, take care, have a nice day, bye bye.